ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಇದು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಗುರು ಮೂರರಲ್ಲಿ ಸಂಚಾರ, ಕೇತು ಪಂಚಮದಲ್ಲೂ, ರಾಹು ಹನ್ನೊಂದರಲ್ಲಿ, ಶನಿ ನಿಮ್ಗೆ ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇದೆ. ರವಿ ಬುಧರು ಸಿಂಹರಾಶಿಯಲ್ಲಿಯೇ ಹದಿನಾರನೇ ತಾರೀಕು ಸೆಪ್ಟೆಂಬರ್ ತನಕ ಸಂಚಾರ ಮಾಡಿ ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋ ತನಕ ನಿಮ್ಮ ಮಾತುಕತೆ ನಿಧಾನ ಆಗುತ್ತೆ. ರಿಯಲ್ ಎಸ್ಟೇಟಲ್ಲಿ ಇರಲಿ ಅಥವಾ ಯಾವುದೇ ಅಡ್ವೊಕೇಟ್ ಆಗಿರಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಕೂಡ ಮಾತುಕತೆ ಅಂದರೆ ನೆಗೋಷಿಯೇಷನ್ನು, ಪೇಪರ್ ವರ್ಕು, ಅಗ್ರಿಮೆಂಟ್ಸು, ಯಾವ್ದಾನ ಈ ಮಾತುಕತೆ ವಿಷಯಗಳಲ್ಲಿ, ಯಾಕಂದರೆ ಬುಧ ಪಂಚಮದಲ್ಲಿ ಕೆಲಸ ನಿಧಾನ ಮಾಡುತ್ತೆ. ಯಾಕೆ ಅಂತಂದರೆ ಬುಧ ನಮಗೆ ನಿಮ್ಮ ಮೂರು ಮತ್ತು ಆರನೇ ಅಧಿಪತಿ ಆಗ್ತಾನೆ ಮೇಷರಾಶಿಯವರಿಗೆ. ಐದನೇದಲ್ಲಿರೋದ್ರಿಂದ ಒಂದು ಕ ಇದರಲ್ಲಿ ನಿಧಾನ ಅದು ಅಪಕೀರ್ತಿ ಬರುವಂಥ ಚಾನ್ಸಸ್ ಇರುತ್ತೆ. ಬಟ್ ಹದಿನೈದನೇ ತಾರೀಕು ಆದಮೇಲೆ ನೋಡಿ, ಬುಧ ರವಿ ಇಬ್ಬರು ಆರನೇ ಮನೆಗೆ ಹೋಗ್ತಾರೆ. ಅಲ್ಲಿ ಸ್ವಸ್ಥಾನ, ಬುಧನಿಗೆ ಸ್ವಸ್ಥಾನ, ರವಿಗೆ ಕೂಡ ಆರನೇ ಮನೆ ಅತ್ಯುತ್ತಮ ಫಲ, ಗೌರವ, ಕೀರ್ತಿ ಎಲ್ಲ ಸಿಗುವಂಥ ಚಾನ್ಸಸ್ಸು ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿದೆ. ಹಾಗೆ ಕೂಡ ಈಗ ಶುಕ್ರ ತಗೊಳ್ಳಿ. ಶುಕ್ರ ನಿಮಗೆ ಸೆಪ್ಟೆಂಬರ್ ಹದಿನಾರನೇ ತಾರೀಕು ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ.
ಹದಿನಾರರ ನಂತರ ಸಿಂಹರಾಶಿಗೆ ಹೋಗುತ್ತೆ. ಸೊ ಹದಿನಾರನೇ ತಾರೀಕು ತನಕನೂ ಶುಕ್ರ ನಿಮ್ಮದೇ ನಾಲ್ಕನೇ ಮನೆಯಲ್ಲಿ ಮನೆಗೆ, ವೆಹಿಕಲ್ಗೆ, ಮನೆ ಇಂಟೀರಿಯರ್ ಮಾಡ್ಸೋಕ್ಕೆ ಇಂಥ ವಿಷಯಗಳಿಗೆಲ್ಲ ಒಳ್ಳೆ ಫಲ ಅಂತಲೇ ಹೇಳ್ಬೋದು. ಅಥವಾ ಮನೆ ಖರೀದಿ ಮಾಡೋಕ್ಕಾಗಲಿ, ಫ್ಲ್ಯಾಟ್ ಖರೀದಿ ಮಾಡೋಕ್ಕಾಗಲಿ ಇದಕ್ಕೆಲ್ಲ ಆಲೋಚನೆಯೂ ಬರುತ್ತೆ. ಅದಕ್ಕೆ ಫೈನಾನ್ಸ್ಗೆ ಅರೇಂಜ್ಮೆಂಟು ಇಂಥದಕ್ಕೆಲ್ಲ ಚೆನ್ನಾಗಿರುತ್ತೆ. ಬಟ್ ಈಗ ಹದಿನೈದು ತಾರೀಕು ತನಕ ಪೇಪರ್ ವರ್ಕ್ ಕಷ್ಟ. ಸೊ ಲೋನ್ ಗೀನ್ ಆಗಬೇಕು ಅಂತಂದ್ರೆ ಸ್ವಲ್ಪ ಡಿಲೇ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ನಂತರ ಚೆನ್ನಾಗಿದೆ. ಸೊ ಶುಕ್ರ ಕೂಡ ನೆಕ್ಸ್ಟ್ ಪಂಚಮಕ್ಕೆ ಹೋದಾಗ ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರೀತಿ ಪ್ರೇಮಕ್ಕಾಗಲಿ ಅಥವಾ ಹಣಕಾಸುಗಾಗಲಿ ಸಾಮರಸ್ಯಕ್ಕಾಗಲಿ ಎಲ್ಲನೂ ಎರಡನೇ ಭಾಗದಲ್ಲಿ, ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಭಾಗ್ಯದ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆ. ಸೊ ಹಾಗಾಗಿ ಸೆಪ್ಟೆಂಬರ್ ಎರಡನೇ ಭಾಗ್ಯದ ಎರಡನೇ ಭಾಗದಲ್ಲಿ ನಿಮಗೆ ಅದೃಷ್ಟಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ಉಂಟಾಗಿದೆ. ರವಿ ಬುಧ ಯುತಿಯಲ್ಲಿದೆ ಅಂತ ಅರ್ಥ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಕೀರ್ತಿ, ಗೌರವ ಇದೆಲ್ಲ ಚೆನ್ನಾಗಿ ಸಿಗುತ್ತೆ. ಮೇಷರಾಶಿಯವರಿಗೆ ಕುಜ ಏಳನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ ಸೆಪ್ಟೆಂಬರ್ ಅರ್ಧ ಆದ್ಮೇಲೆ, ಅಂದ್ರೆ ಹದಿನೈದನೇ ತಾರೀಕು ಆದ್ಮೇಲೆ. ಸೊ ಹಾಗಾಗಿ ಸಪ್ತಮದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಸಪ್ತಮದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ. ರಿಯಲ್ ಎಸ್ಟೇಟ್ ಆಗಲಿ, ಅಡ್ವೊಕೇಟ್ ಆಗಲಿ, ಆರ್ಕಿಟೆಕ್ಟ್ಸ್ಗಳಿಗಾಗಲಿ, ಕನ್ಸಲ್ಟೆಂಟ್ ಆಗಲಿ, ಸರ್ಜನ್ಗಾಗಲಿ, ಫಿಸಿಷಿಯನ್ಸ್ಗಾಗಲಿ, ಫಿಸಿಯೋಥೆರಪಿಸ್ಟು, ಫಾರ್ಮಸಿಸ್ಟು ಎಲ್ಲರಿಗೂ ತುಂಬ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಆದರೆ ನಮಗೆ ವಾದ ವಿವಾದಗಳಂದರೆ ಈಗ ನೋಡಿ, ಕುಜ ಫೈರಿ ಪ್ಲಾನೆಟು, ಕೋ ನಿಮ್ಮದು ಫೈರಿ ಅಗ್ನಿತತ್ವವಾಗಿ ಸ್ವಂತ ರಾಶಿಯಾಧಿಪತಿ ಆಗಿರೋದ್ರಿಂದ ಕೋಪ ಸ್ವಲ್ಪ ಜಾಸ್ತಿ ಕೊಡ್ತಾನೆ, ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ನಿಮಗೆ ಕೆಲಸ ಕಾರ್ಯಗಳಿಗೆಲ್ಲ ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ರಾಹು ಮೇಲೆ ಗುರು ದೃಷ್ಟಿ ಇದೆ. ಹಾಗಾಗಿ ನಿಮಗೆ ಪ್ರವಾಸಗಳೆಲ್ಲ ಆಗಿ ಪ್ರವಾಸದಿಂದ ಲಾಭ ಬರುವಂಥ ಚಾನ್ಸಸ್ ಇದೆ. ಯಾರನ್ನ ಟ್ರಾವೆಲ್ ಟ್ರಾವೆಲ್ ಏಜೆನ್ಸಿಗಳಿದ್ರೆ ಅವ್ರಿಗೂ ಕೂಡ ಒಳ್ಳೆ ಲಾಭ ಇದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ನಿಮಗೆ ಸೆಪ್ಟೆಂಬರ್ ಮಾಸ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಮೊದಲೇ ಹತ್ತನ್ನೆರಡು ದಿನ ಸ್ವಲ್ಪ ನಿಧಾನ ಆಗ್ಬೋದು ಕೆಲಸ ಕಾರ್ಯಗಳು. ಅದು ಬಿಟ್ಟರೆ ತಿಂಗಳ ಮಾಸದ ಕೊನೆಯ ಭಾಗದಲ್ಲಿ ಅಥವಾ ಎರಡನೇ ಭಾಗದಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ, ಏನು ಯೋಚನೆ ಮಾಡೋದು ಬೇಕಾಗಿಲ್ಲ. ಬಟ್ ಈ ಪಿತೃಪಕ್ಷದಲ್ಲಿ ನಿಮ್ಗೇನಾದರೂ ಪಿತೃಶಾಪನ ಪಿತೃಋಣ ಏನೋ ಇದ್ದರೆ ತೀರಿಸ್ಕೊಳ್ಳಿ. ಈ ಶನಿ ಅಮಾವಾಸ್ಯೆ ಬರ್ತಾ ಇದೆ, ನಿಮಗೆ ಶನೇಶ್ವರನ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭಗಳಿದೆ. ನಂತರ ಮೇಷರಾಶಿಯವರಿಗೆ ನೋಡಿ, ರವಿ ಫಸ್ಟ್ ಹದಿನೈದು ದಿವಸಕ್ಕೆ ರವಿ ಶಾಂತಿ ಅಗತ್ಯ ಇದೆ. ಹಾಗಾಗಿ ಗೋಧಿ ಚಪಾತಿನ ಬೀದಿ ನಾಯಿಗೆ ಹಾಕೋದಾಗಲಿ ಹಾಕಿದ್ರು ಸರಿ, ಅಥವಾ ಬೆಳಗ್ಗೆ ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಕೂಡ, ಅಥವಾ ಯಾವ್ದಾನ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನೀವು ಗೋಧಿ ದಾನ ಕೊಡೋದ್ರಿಂದ ಕೂಡ ನಿಮಗೆ ಮೇಷರಾಶಿಯವರಿಗೆ ರವಿ ಶಾಂತಿ ಆಗುತ್ತೆ. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.